ಇದೇ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಲ್ಲಿ ಆಯೋಜನೆ.
ನ್ಯೂಸ್ ಅಟ್ 1ಗೆ ಸ್ವಾಗತ. ನಾನು ರಾಕೇಶ್. ಈ ದಿನದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಆದರೆ ಅದಕ್ಕೂ ಮುನ್ನ ಮೊದಲಿಗೆ ಹೆಡ್ಲೈನ್ಸ್. ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು. ಚಿಕ್ಕಮಗಳೂರಿನಲ್ಲಿ ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆಗ್ರಹ. ರಾಜ್ಯದಲ್ಲಿ ಸೃಷ್ಟಿಯಾಗುತ್ತಾ 2 ಡಿಸಿಎಂ ಹುದ್ದೆ, ಸಿಎಂ ದೆಹಲಿ ಭೇಟಿ ವೇಳೆ ಉಪಮುಖ್ಯಮಂತ್ರಿ ಹುದ್ದೆ ಕುರಿತು ಚರ್ಚೆ, ಕುತೂಹಲ ಕೇಳಿಸಿದ ಆಕಾಂಕ್ಷಿಗಳ ಹೆಸರು. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ವಿದ್ಯುತ್ ಕಣ್ಣ ಮುಚ್ಚಾಲೆ, ಕರೆಂಟ್ ಇಲ್ಲದೆ ಆಸ್ಪತ್ರೆಯಲ್ಲಿ ಸಾರ್ವಜನಿಕರ ಪರದಾಟ, ಎಕ್ಸ್ರೇ ವಿಭಾಗದಲ್ಲಿ ಸಾಲುಗಟ್ಟಿ ನಿಂತ ಜನರು. ಕೋಲಾರದಲ್ಲಿ ದತ್ತ ಮಲಾಧಾರಿಗಳ ಬಸ್ ಮೇಲೆ ಕಲ್ಲು ತೂರಾಟ ನಡೆಸಿರುವ ಆರೋಪ ಕೇಳಿ ಬಂದಿದ್ದು, ಶ್ರೀರಾಮಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಭಜನೆ ಮಾಡಿಕೊಂಡು ಬರುವಾಗ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಬೇಕು. ಇನ್ಮೇಲೆ ದಾದಾಗಿರಿ, ತಾಲಿಬಾನೀಕರಣ ಇಲ್ಲಿ ನಡೆಯೋದಿಲ್ಲ. ಹಲ್ಲೆ ಪ್ರವೃತ್ತಿ ನಿಲ್ಲಿಸದಿದ್ರೆ ಒದಿತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಡಿಸಿ ಅವರಿಗೆ ಹೇಳ್ತೀನಿ, ಕೂಡಲೇ ಹದ್ದು ಬಸ್ನಲ್ಲಿಡಬೇಕು. ಅಭಿಯಾನಕ್ಕೆ ಸೂಕ್ಷ್ಮ ಪ್ರದೇಶದಲ್ಲಿ ರಕ್ಷಣೆ ಯಾಕೆ ಕೊಡಲಿಲ್ಲ? ಮುಖ್ಯಮಂತ್ರಿ, ಗೃಹ ಸಚಿವರಿಗೆ ಹೇಳ್ತಾ ಇದ್ದೀನಿ, ಕೂಡಲೇ ಕಿಡಿಗೇಡಿಗಳನ್ನ ಬಂಧಿಸಬೇಕು. ಬಂಧಿಸದಿದ್ರೆ ನಾನೇ ಕೋಲಾರಕ್ಕೆ ಹೋಗುವುದಕ್ಕೆ ನಿಶ್ಚಯ ಮಾಡಿದ್ದೇನೆ ಎಂದು ಮುತಾಲಿಕ್ ಕಿಡಿಕಾರಿದ್ರು.
ಈ ಮಾಲಾ ಕಾರ್ಯಕ್ರಮದಲ್ಲಿ, ದತ್ತಮಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವಗೋಸ್ಕರ ಕೋಲಾರದಿಂದ ಒಂದು ವಾಹನದಲ್ಲಿ 50 ಜನ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಮುಸ್ಲಿಂ ಗುಂಡಾಗಳು, ಮುಸ್ಲಿಂ ಕಿಡಿಗೇಡಿಗಳು ಅವರು ಶಾಂತವಾಗಿ ಭಜನೆ ಹಾಡುಗಳನ್ನು ಹಾಕೊಂಡು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ, ಮಾರಣಾಂತಿಕವಾದಂತಹ ಹಲ್ಲೆ ಮಾಡಿದ್ದಾರೆ. ಸುಮಾರು 4-5 ಜನ ಆಸ್ಪತ್ರೆಯಲ್ಲಿದ್ದಾರೆ. ಆದರೂ ಕೂಡ ಇವತ್ತು ಇಲ್ಲಿ ಅಲ್ಲಿಂದ ಆಸ್ಪತ್ರೆ ಇದ್ದಂಥವ್ರನ್ನೆಲ್ಲ ಆರೈಕೆಗೆ ಬಿಟ್ಟು ಇಲ್ಲಿ ಉಳಿದವರೆಲ್ಲರೂ ಇಲ್ಲಿ ಬಂದಿದ್ದಾರೆ. ನಾನು ಕೋಲಾರ SP DC ಅವರಿಗೆ ಹೇಳ್ತೀನಿ, ಆ ಮುಸ್ಲಿಂ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು, ಕ್ರಮ ತಗೊಳ್ಬೇಕು. ಅವ್ರಿಗೆ ಹೇಳಬೇಕು, ಹದ್ದು ಬಸ್ತಿನಲ್ಲಿ ಇರಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ ಶ್ರೀರಾಮ ಸೇನೆ ಸಂಘಟನೆ. ಇನ್ನು ಮೇಲೆ ಈ ದಾದಾಗಿರಿ ಆಗ್ಲಿ ತಾಲಿಬಾನ್ಕರಣ ಆಗಲಿ ಇಲ್ಲಿ ನಡೆಯೋಂಗಿಲ್ಲ. ಸೊ ಈ ರೀತಿಯ ಶಾಂತವಾದಂತಹ ಹಿಂದೂ ಸಮಾಜದ ಮೇಲೆ, ಸಂಘಟಕರ ಮೇಲೆ ಹಲ್ಲೆ ಮಾಡುವಂತಹ ಪ್ರವೃತ್ತಿಯನ್ನು ನಿಲ್ಲಿಸಬೇಕು, ಇಲ್ಲಾಂದ್ರೆ ಒದಿತೀವಿ ಅಂತ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. DC ಅವರಿಗೆ, ಅಲ್ಲಿ ಕೋಲಾರ DC ಅವರಿಗೆ ನಾನು ಹೇಳ್ತಾ ಇದ್ದೀನಿ, ಕೂಡಲೇ ಹದ್ದುಬಸ್ತಿನಲ್ಲಿ ಇಡಬೇಕು. ಈ ರೀತಿ ಹೋಗ್ತಾ ಇರುವಂತಹ ದತ್ತಮಾಲಾ ಅಭಿಯಾನಕ್ಕೆ ಪ್ರೊಟೆಕ್ಷನ್ ಯಾಕೆ ಕೊಡ್ಲಿಲ್ಲ? ಯಾಕೆ ಅವರಿಗೆ ನೀವು ಅಲ್ಲಿ ಸೂಕ್ಷ್ಮ ಪ್ರದೇಶ ಆ ಆವರಣದಿಂದ ಅಲ್ಲಿಂದನೇ ಹೋಗಬೇಕದು. ಸೊ ಅಂತ ಸಂದರ್ಭದಲ್ಲಿ ಯಾಕೆ ರಕ್ಷಣೆ ಕೊಡ್ಲಿಲ್ಲ? ಪೆಟ್ರೋಲ್ ಹಾಕಿ ಸುಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಸೊ ಯಾವ ಯಾವ ದೇಶದಲ್ಲಿದ್ದೀವಿ ನಾವು? ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಅವರನ್ನು ಕೂಡಲೇ ಬಂಧಿಸದೇ ಇದ್ರೆ ನಾಳೆಯಿಂದನೇ ಹೋರಾಟ ಪ್ರಾರಂಭ ಆಗುತ್ತೆ ಅಂತ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಾನು ಬಂಧಿಸದೇ ಇದ್ರೆ ನಾಳೆ ನಾನೇ ಕೋಲಾರ ಹೋಗುವಂತದ್ದು ನಿಶ್ಚಯ ಮಾಡಿಬಿಟ್ಟಿದ್ದೀನಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು.
ಕೋಲಾರದಲ್ಲಿ ದತ್ತ ಮಾಲಾಧಾರಿಗಳ ಮೇಲೆ ಬಸ್ಸು ಮತ್ತೆ ಬಸ್ ಮೇಲೆ ಕಲ್ಲು ತೂರಾಟ ನಡೆಸಿರುವ ಆರೋಪ ಕೇಳಿ ಬಂದಿದ್ದು, ಇದಕ್ಕೆ ಕುರಿತಾಗಿ ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಆ ಮಾರಣಾಂತಿಕ ಹಲ್ಲೆ ನಡೆಸಿರುವ ದುಷ್ಕರ್ಮಿಗಳನ್ನ ಬಂಧಿಸಬೇಕು, ಇವ್ರ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು, ಇನ್ಮೇಲೆ ದಾದಾಗಿರಿ ತಾಲಿಬಾನೀಕರಣ ನಡೆಯೋದಿಲ್ಲ ಅಂತ ಕುಟುಕಿದ್ದಾರೆ.
ಕಿಡಿಗೇಡಿಗಳನ್ನ ಮತ್ತು ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಬೇಕು, ಇಲ್ಲದೇ ಇದ್ರೆ ನಾನೇ ಕೋಲಾರಕ್ಕೆ ಬರ್ತೀನಿ ಮತ್ತೆ ಹೋರಾಟವನ್ನ ಕೈಗೊಳ್ತೀನಿ ಅಂತ ಮುತಾಲಿಕ್ ಅವರು ನೇರವಾಗಿ ಕಿಡಿಕಾರಿದ್ದಾರೆ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ, ಯಾಕೆ ನೀವು ಅವರಿಗೆ ಪ್ರೊಟೆಕ್ಷನ್ ಅನ್ನ ಕೊಡಲಿಲ್ಲ? DC ಅವ್ರಿಗೂ ಕೂಡ ಕೋಲಾರದಲ್ಲಿ ಆ ರೀತಿಯಾಗಿ ದತ್ತ ಮಾಲಾಧಾರಿಗಳು ಹೋಗ್ಬೇಕಾದ್ರೆ ನೀವು ಯಾಕೆ ಪ್ರೊಟೆಕ್ಷನ್ ಅನ್ನ ಕೊಡಲಿಲ್ಲ, ಅವ್ರನ್ನ ಇನ್ನೂ ಕೂಡ ಬಂಧಿಸಿಲ್ಲ, ಇಂತಹ ಸೂಕ್ಷ್ಮ ಪ್ರದೇಶದಲ್ಲಿ ರಕ್ಷಣೆ ಯಾಕೆ ಕೊಡಲಿಲ್ಲ ಎಂಬ ಪ್ರಶ್ನೆಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ಗೃಹ ಸಚಿವರಿಗೂ ಕೂಡ ಹೇಳ್ತಾ ಇದ್ದೀನಿ, ಕೂಡಲೇ ಬಂಧಿಸ್ರಿ ಕಿಡಿಗೇಡಿಗಳನ್ನ ಅಂತ ಪ್ರಶ್ನೆಯನ್ನ ಮಾಡ್ತಾ, ಈ ರೀತಿಯಾಗಿ ಅವ್ರನ್ನ ಬಂಧಿಸ್ತಾ ಇದ್ರೆ ನಾನೇ ನೇರವಾಗಿ ಬಂದು ಹೋರಾಟ ಮಾಡ್ತೀನಿ ಎಂಬ ನೇರ ವಾಗ್ದಾಳಿಯನ್ನ ಮುತಾಲಿಕ್ ಅವರು ಮಾಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಭಾರಿ ಬದಲಾವಣೆ ಆಗುವ ಸುಳಿವು ಸಿಗ್ತಾ ಇದೆ. ಶೀಘ್ರದಲ್ಲೇ ರಾಜ್ಯಕ್ಕೆ ಇಬ್ಬರು ಉಪಮುಖ್ಯಮಂತ್ರಿಗಳನ್ನ ನೇಮಕ ಮಾಡಲಾಗುತ್ತದೆ ಎಂದು ದೆಹಲಿಯ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ದೆಹಲಿ ಭೇಟಿ ವೇಳೆ ಡಿಸಿಎಂ ಸ್ಥಾನದ ಬಗ್ಗೆ ಚರ್ಚೆ ನಡೆದಿದೆ ಎನ್ನಲಾಗ್ತಾ ಇದೆ. ಆದ್ರೆ ಯಾರ್ಯಾರು ಡಿಸಿಎಂ ಆಗಲಿದ್ದಾರೆ ಎನ್ನುವುದು ಇನ್ನೂ ಅಂತಿಮ ಆಗಿಲ್ಲ ಎಂದು ತಿಳಿದು ಬಂದಿದೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ವಿದ್ಯುತ್ ಇಲ್ಲದೆ ಸಾರ್ವಜನಿಕರು ಪರದಾಡುವಂತಾಗಿದೆ. ಶನಿವಾರದಿಂದ ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ಸಾರ್ವಜನಿಕರು ತೊಂದರೆ ಪಡುವಂತಾಗಿದೆ. ಸಿಎಸ್ಜಿಡಿಯಲ್ಲಿ ವಿದ್ಯುತ್ ಕೇಬಲ್ ಸುಟ್ಟು ಹೋದ ಪರಿಣಾಮ ಮೆಗ್ಗಾನ್ ಆಸ್ಪತ್ರೆ ಕತ್ತಲಲ್ಲಿ ಮುಳುಗುವಂತಾಗಿದೆ. ಭಾನುವಾರ ಬೆಳಗ್ಗೆ ಜನರೇಟರ್ ತರಿಸಲಾಯಿತಾದರೂ ವಿದ್ಯುತ್ ಇಲ್ಲದೆ ಪರದಾಡುವಂತಾಗಿದೆ. ಶನಿವಾರ ಸಂಜೆ ವೇಳೆಗೆ 3 ಗಂಟೆಗಳ ಕಾಲ ವಿದ್ಯುತ್ ಇಲ್ಲದೆ ತೊಂದರೆ ಆಗಿದೆ ಎಂದು ತಿಳಿದು ಬಂದಿದೆ. ಲೋಡಿಂಗ್ನಿಂದ ವಿದ್ಯುತ್ ವ್ಯತ್ಯಯವಾಗಿರುವ ಕಾರಣ ಭಾನುವಾರ ಕೂಡ ಅದೇ ಸಮಸ್ಯೆ ಎದುರಿಸುವಂತಾಗಿದೆ. ಎಕ್ಸ್ರೇ ವಿಭಾಗದಲ್ಲಿ ವಿದ್ಯುತ್ ಅಭಾವದಿಂದ ಜನರು ಸರದಿ ಸಾಲು ದೊಡ್ಡದಾಗಿದೆ. ಮೂಳೆ ಮುರಿತದ ಸಮಸ್ಯೆಯಿಂದ ಬಂದವರು ಎಕ್ಸ್ರೇಗಾಗಿ ಕಾಯುವಂತಾಗಿದೆ. ಶಿವಮೊಗ್ಗದ ಸಾರ್ವಜನಿಕ ಆಸ್ಪತ್ರೆ ಪ್ರತಿಷ್ಠಿತ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನಿನ್ನೆ ವಿದ್ಯುತ್ ಇಲ್ಲದೆ ಸಾರ್ವಜನಿಕರು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಮಧ್ಯಮ ವರ್ಗ ಮತ್ತು ಬಡ ವರ್ಗದವರು ಎಲ್ರಿಗೂ ಕೂಡ ಆಶ್ರಯ ಆಗಿರುವ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಗೋಚರವಾಗಿರುವುದು, ಅದಕ್ಕೆ ಪರಿಹಾರವನ್ನು ಕೂಡ ಇನ್ನು ಕಂಡುಕೊಳ್ಳದೆ ಇರೋದು ಇನ್ನು ವಿಪರೀತ ವ್ಯತ್ಯಯವಾಗುತ್ತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶನಿವಾರದಿಂದ ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ಸಾರ್ವಜನಿಕರು ತೊಂದರೆ ಪಡ್ತಾ ಇದ್ದಾರೆ. ಕಾರಣ CSGDಯಲ್ಲಿ ವಿದ್ಯುತ್ ಕೇಬಲ್ ಸುಟ್ಟು ಹೋಗಿದ್ದಕ್ಕೆ ಅದರ ಪರಿಣಾಮವಾಗಿಯೇ ಮೆಗ್ಗಾನ್ ಆಸ್ಪತ್ರೆ ಪೂರ್ಣ ಕತ್ತಲಲ್ಲಿಯೇ ಮುಳುಗಿ ಹೋಗಿದೆ. ಭಾನುವಾರ ಬೆಳಗ್ಗೆ ಸ್ವಲ್ಪ ಪ್ರಯತ್ನವನ್ನು ಪಟ್ಟು ಜನರೇಟರ್ನು ಕೂಡ ತರಿಸಿದ್ರು ಕೂಡ ವಿದ್ಯುತ್ ಇಲ್ಲದೆ ದೊಡ್ಡ ಸಮಸ್ಯೆ ಆಗಿದೆ. ಶನಿವಾರ ಸಂಜೆಯ ವೇಳೆಗೆ 3 ಗಂಟೆಯ ಕಾಲ ವಿದ್ಯುತ್ ಇಲ್ಲದೆ ತೊಂದರೆ ಆಗಿದೆ ಅಂತ ಕೂಡ ತಿಳಿದು ಬಂದಿದೆ. ಲೋಡಿಂಗ್ನಿಂದ ವಿದ್ಯುತ್ ವ್ಯತ್ಯಯವಾಗಿರುವ ಕಾರಣ ಭಾನುವಾರ ಕೂಡ ಇದೇ ಸಮಸ್ಯೆ ಕಂಟಿನ್ಯೂ ಆಗಿದೆ. ಎಕ್ಸ್ರೇ ವಿಭಾಗದಲ್ಲಿ ಈ ರೀತಿಯಾಗಿ ವಿದ್ಯುತ್ ಸಮಸ್ಯೆ ಉಂಟಾದರೆ ಜನರ ಸರದಿಯ ಸಾಲು ದೊಡ್ಡದಾಗುತ್ತೆ. ಹಾಗಾಗಿ ಮೂಳೆ ಮುರಿತ ಅಥವಾ ಎಕ್ಸ್ರೇ ಸಂಬಂಧಪಟ್ಟವರ ಸರದಿಯ ಸಾಲು ದೊಡ್ಡದಾಗ್ತಾ ಇದೆ. ಇದಕ್ಕೆ ಕೂಡಲೇ ಪರಿಹಾರವನ್ನು ಕಂಡುಕೊಂಡು ಅಥವಾ ಆ CSGDಯಲ್ಲಿ ಸುಟ್ಟು ಹೋಗಿರ್ತಕ್ಕಂಥ ವಿದ್ಯುತ್ ಕೇಬಲ್ನ ಸರಿಪಡಿಸಿ ಶೀಘ್ರವೇ ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಾಗಿದೆ. ಈಗೊಂದು ಪುಟ್ಟ ವಿರಾಮದ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಇದೇ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಲ್ಲಿ ಆಯೋಜನೆಯಾಗಿದೆ ಮಲೆನಾಡು ಉತ್ಸವ. ಪ್ರಪಂಚದ ಅದ್ಭುತ ಕಟ್ಟಡಗಳ ಪ್ರದರ್ಶನ. 50 ಅಡಿ ಎತ್ತರದ ಪ್ಯಾರಿಸ್ನ ಐಫೆಲ್ ಟವರ್, ಮ್ಯೂಸಿಕಲ್ ಫೌಂಟೇನ್ನ ವಿಶೇಷ ಆಕರ್ಷಣೆ,
ರೋಬೋಟಿಕ್ ಪಕ್ಷಿಗಳ ಲೋಕ,
ಶಾಪಿಂಗ್ನ ಅದ್ಭುತ ಅನುಭವಕ್ಕಾಗಿ ಇಲ್ಲಿದೆ ಅವಕಾಶ. ಹ್ಯಾಂಡ್ಲೂಮ್, ಹ್ಯಾಂಡಿಕ್ರಾಫ್ಟ್, ಗೃಹ ಉಪಯೋಗಿ ವಸ್ತುಗಳು, ಸಿದ್ಧ ಉಡುಪುಗಳು, ಫರ್ನಿಚರ್ಗಳು, ಪುಸ್ತಕಗಳು ಹಾಗೂ ಬಾಯಲ್ಲಿ ನೀರೂರಿಸುವ ಆಹಾರ ಮಳಿಗೆಗಳು.
ಭರಪೂರ ಮನರಂಜನೆಗೂ ಕೊರತೆ ಇಲ್ಲ.
ಬೃಹತ್ giant wheel, Tora Tora, break dance, dragon train, Columbus, water boat, helicopter, bouncy ಹಾಗೂ ಪುಟಾಣಿ ಮಕ್ಕಳ ಬಾಲಲೋಕ. ಅದ್ಭುತ ಶಾಪಿಂಗ್ ಅನುಭವ, ಅನ್ಲಿಮಿಟೆಡ್ ಫನ್, ಸಖತ್ ಎಂಟರ್ಟೈನ್ಮೆಂಟ್ಗಾಗಿ ಇಂದೇ ಭೇಟಿ ಕೊಡಿ ಮಲೆನಾಡು ಉತ್ಸವ.
ಶಿವಮೊಗ್ಗದ KSRTC depot ಹತ್ತಿರದ ಮಹಾನಗರ ಪಾಲಿಕೆ ಮೈದಾನ.
ಅತ್ಯಂತ ಖುಷಿಯ ಸಮಯವನ್ನ ನಿಮ್ಮದಾಗಿಸಿಕೊಳ್ಳಿ.
ಹಾಡು ಹಳೆಯದಾದರೇನು ಭಾವನವನವೀನ ರಾತ್ರಿ 8:30ಕ್ಕೆ. ಶಿವಮೊಗ್ಗದ ಜಯನಗರ ಬಡಾವಣೆಯ 2ನೇ ಪ್ಯಾರಲಲ್ ರಸ್ತೆಯಲ್ಲಿ ಶುಭಾರಂಭಗೊಂಡಿದೆ ಸದಾಯು ಆಯುರ್ವೇದ ಆಸ್ಪತ್ರೆ. ಇಲ್ಲಿ ಪೈಲ್ಸ್, ಪಿಸ್ತುಲಾ ಹಾಗೂ ಫಿಶರ್ಗೆ ಅತ್ಯಾಧುನಿಕ ಚಿಕಿತ್ಸೆ ಲಭ್ಯವಿದೆ. ಕನ್ಸಲ್ಟೇಷನ್, ಮೆಡಿಸಿನ್, ಸರ್ಜರಿ, ಪಂಚಕರ್ಮ ಚಿಕಿತ್ಸೆಯೂ ಇಲ್ಲಿ ಲಭ್ಯ. ಮೂತ್ರದಲ್ಲಿ ಕಲ್ಲು, ಗ್ಯಾಸ್ಟ್ರಿಕ್, ಪಿತ್ತ ಸಮಸ್ಯೆಗೆ ಪರಿಹಾರ, ಹೆಚ್ಚುತ್ತಿರುವ ತೂಕ, ಬಂಜೇತನ, ಲೈಂಗಿಕ ಸಮಸ್ಯೆ, ಚರ್ಮ ಕಾಯಿಲೆ, ಕೂದಲು ಉದುರುವಿಕೆ, ಮಹಿಳೆಯರ ಸಮಸ್ಯೆಗಳಿಗೆ ಆಯುರ್ವೇದ ಪರಿಹಾರ ಸಿಗುತ್ತದೆ. ಪುಷ್ಯ ನಕ್ಷತ್ರದಂದು ಸ್ವರ್ಣಪ್ರಾಶನ, ವೈದ್ಯರ ಸಲಹೆಯಂತೆ ಆಕ್ಯುಪಂಚರ್ ಥೆರಪಿ, ಔಷಧಿಯುಕ್ತ ಸ್ಟೀಮ್ ಬಾತ್, ಮಸಾಜ್ ಸೌಲಭ್ಯವಿದೆ. ಸಂಪರ್ಕಿಸಿ ಸದಾಯು ಆಯುರ್ವೇದ ಆಸ್ಪತ್ರೆ, 2ನೇ ತಿರುವು, 2ನೇ ಪ್ಯಾರಲಲ್ ರಸ್ತೆ, ಜಯನಗರ, ಶಿವಮೊಗ್ಗ. ಮೊಬೈಲ್ ಸಂಖ್ಯೆ 7353941008.
ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ಪ್ರೇಮದ ಬಂಧನದಲ್ಲಿ ಮನಸ್ಸಲ್ಲೇ ಇರಲಿ ಭಾವನೆ, ಒಮ್ಮೊಮ್ಮೆ ನನ್ನನ್ನು ನಾನೇನೆ ಕೊಲೆಗೈಯುವೆ, ಇನ್ನೊಮ್ಮೆ ನಿನ್ನ ಕಂಡು ನಾ ಚೂರು ಸರಿ ಹೋಗುವೆ. ಮೊದಲ ಮಳೆಯಂತೆ ಎದೆಗೆ ಇಳಿದೆ ಮೆಲ್ಲಗೆ.
ಪುಟ್ಟ ವಿರಾಮದ ನಂತರ ನ್ಯೂಸ್ ಅಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಹಾಗೂ ಚೈಲ್ಡ್ ಹೆಲ್ಪ್ ಲೈನ್ 1098 ಶಿವಮೊಗ್ಗ ಇವರ ಸಹಯೋಗದೊಂದಿಗೆ ಸೈಕಲ್ ಜಾಥಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಚೈಲ್ಡ್ ಲೈನ್ ಸೆ ದೋಸ್ತಿ ಕಾರ್ಯಕ್ರಮದ ಅಂಗವಾಗಿ ಈ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಶಿವಮೊಗ್ಗ ಸೈಕಲ್ ಕ್ಲಬ್ ಈ ಜಾಥಾದ ನೇತೃತ್ವವನ್ನು ವಹಿಸಿಕೊಂಡಿತ್ತು. ಶಿವಮೊಗ್ಗ ನಗರದ ಸರ್ಕಾರಿ ಬಸ್ ನಿಲ್ದಾಣದಿಂದ ಅಮೀರಮ್ಮ ಸರ್ಕಲ್ ಮುಖಾಂತರವಾಗಿ ಲಕ್ಷ್ಮೀ ಟಾಕೀಸ್, ಆಲ್ಕೊಳ ಸರ್ಕಿಟ್ ಹೌಸ್ ವರೆಗೆ ಈ ಸೈಕಲ್ ಜಾಥಾ ನಡೆಯಿತು. ದೃಶ್ಯದಲ್ಲಿ ಗಮನಿಸ್ತಾ ಇರುವಂತೆ ಎಲ್ಲರೂ ಕೂಡ ಸೈಕಲ್ ಹೇರಿ ಕುಳಿತಿದ್ದಾರೆ. ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದವರು ಒಂದ್ ಕಡೆ ಆದರೆ, ಇನ್ನೊಂದು ಚೈಲ್ಡ್ ಹೆಲ್ಪ್ ಲೈನ್ ಮತ್ತೆ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡತಕ್ಕಂಥ 1098 ಶಿವಮೊಗ್ಗ ಇವರ ಎರಡು ಸಹಯೋಗದೊಂದಿಗೆ ಮ್ಯೂಚುವಲ್ ಆಗಿ ಸೈಕಲ್ ಜಾಥಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರ ಟ್ಯಾಗ್ಲೈನ್ ಕೂಡ ಕ್ಯಾಪ್ಷನ್ ಚೈಲ್ಡ್ ಲೈನ್ ಸೆ ದೋಸ್ತಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿಯೇ ಶಿವಮೊಗ್ಗ ಸೈಕಲ್ ಕ್ಲಬ್ ಈ ಜಾಥಾದ ನೇತೃತ್ವವನ್ನು ವಹಿಸಿಕೊಂಡು ಶಿವಮೊಗ್ಗ ನಗರದ ಬಸ್ ನಿಲ್ದಾಣದಿಂದ ಹಮೀರಮ್ಮ ಸರ್ಕಲ್ ತಲುಪಿ ನಂತರ ಲಕ್ಷ್ಮೀ ಟಾಕೀಸ್ ಮತ್ತು ಹಾಲ್ಕೊಳ ಸರ್ಕಿಟ್ ಹೌಸ್ವರೆಗೆ ಈ ಜಾಥಾ ಸಾಗಿದೆ. ದೃಶ್ಯದಲ್ಲಿ ಇವರು ಎರಡರ ಸಹಯೋಗದೊಂದಿಗೆ ಇರತಕ್ಕಂತಹ ವ್ಯಕ್ತಿಗಳು ಸೈಕಲ್ ಏರಿ ಈ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ದೃಶ್ಯವನ್ನ ಗಮನಿಸ್ತಾ ಇದ್ದೀರಾ. ಆ ರಸ್ತೆಯಲ್ಲಿ ಸಂಚರಿಸ್ತಾ ಇರುವ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಸೈಕಲ್ ಮುಖಾಂತರವಾಗಿ ಈ ಜಾಥಾವನ್ನ ಹಮ್ಮಿಕೊಳ್ಳಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಹಾಗೂ ಚೈಲ್ಡ್ ಹೆಲ್ಪ್ ಲೈನ್ ಇವೆರಡರ ಸಹಯೋಗದೊಂದಿಗೆ ನಡೆದಂತಹ ಈ ಸೈಕಲ್ ಜಾಥಾ ಕಾರ್ಯಕ್ರಮ. ಮೊದಲು ಈ ಸೈಕಲ್ ಜಾಥಾ ಕಾರ್ಯಕ್ರಮ ಶಿವಮೊಗ್ಗ ನಗರದ ಸರ್ಕಾರಿ ಬಸ್ ನಿಲ್ದಾಣದ ಹಮ್ಮೀರಮ್ಮ ಸರ್ಕಲ್ ಮುಖಾಂತರವಾಗಿ ಆರಂಭವಾಗಿ ಲಕ್ಷ್ಮೀ ಟಾಕೀಸ್, ಆಲ್ಕೊಳ ಸರ್ಕಿಟ್ ಹೌಸ್ವರೆಗೂ ಈ ಜಾಥಾ ನಡೆದಿದೆ. ಲಕ್ಷ್ಮೀ ಟಾಕೀಸ್ ಸಮೀಪ ಸಾಗ್ತಾ ಇರತಕ್ಕಂತಹ ಹಾದಿ ಇದು.
ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಮಕ್ಕಳ ದಿನಾಚರಣೆ ಹಾಗೂ 75ನೇ ವರ್ಷದ ಭಾರತ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭ ನಡೆಯಿತು. ಕುವೆಂಪು ರಂಗಮಂದಿರದಲ್ಲಿ ಕಾರ್ಯಕ್ರಮ ನಡೆಯಿತು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರಾದ ಮುಸ್ತಫಾ ಹುಸೇನ್ SM ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಜಿಲ್ಲಾಧಿಕಾರಿ ಕೆಬಿ ಶಿವಕುಮಾರ್, ಸಿಇಒ ವೈಶಾಲಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮೀ ಪ್ರಸಾದ್ ಹಾಗೂ ಇನ್ನು ಕೆಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಒಂದು ರಾಜ್ಯ ಮಟ್ಟದಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಇವರು ಮಕ್ಕಳಿಗೆ.
ಈಸೂರು ಸ್ವಾತಂತ್ರ್ಯ ಹೋರಾಟದ ಕುರಿತಾಗಿ ಶಿವಮೊಗ್ಗದಲ್ಲಿ ನಾಟಕವೊಂದು ಸಿದ್ಧವಾಗಿದೆ. ಇಡೀ ದೇಶದಲ್ಲಿಯೇ ಮೊದಲ ಬಾರಿಗೆ ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡ ಈಸೂರು ಗ್ರಾಮದ ಸ್ವಾತಂತ್ರ್ಯ ಹೋರಾಟದ ಕುರಿತಾದ ನೈಜ ಘಟನೆಗಳನ್ನು ಇಟ್ಟುಕೊಂಡು ಏಸೂರ ಕೊಟ್ಟರು ಈಸೂರ ಕೊಡವು ಎಂಬ ನಾಟಕವನ್ನ ರೂಪಿಸಲಾಗಿದೆ. ಹಿರಿಯ ರಂಗಕರ್ಮಿ ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್ ನಿರ್ದೇಶನದಲ್ಲಿ ಈ ನಾಟಕ ಮೂಡಿಬಂದಿದೆ. ಹೊಂಗೇಣ ರಂಗ ತಂಡದವರು ಈ ನಾಟಕದಲ್ಲಿ ಅಭಿನಯಿಸಿದ್ದಾರೆ. ಭಾನುವಾರ ಹಾಗೂ ಸೋಮವಾರ 2 ದಿನಗಳ ಕಾಲ ಕುವೆಂಪು ರಂಗಮಂದಿರದಲ್ಲಿ ಈ ನಾಟಕ ನಡೆಯಲಿದ್ದು, ಸಂಜೆ 7 ಗಂಟೆಗೆ ಪ್ರದರ್ಶನವಾಗಲಿದೆ. ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ವಾಸವಿ ವಿದ್ಯಾಲಯವು ಈ ನಾಟಕವನ್ನು ಅರ್ಪಿಸ್ತಾ ಇದೆ.
ಏ ಕೆಂಚೇಗೌಡ್ರೆ, ಇಂಥವೆಲ್ಲ ನಮಗೂ ಚೆನ್ನಾಗಿ ಮಾತಾಡಕ್ ಬರುತ್ತೆ, ನಂಟ ಮಾತಾಡ್ರಿ. ಗೌಡ್ರೆ ಬರ್ರಿ ಅನ್ನಿಕ್ಕೆ ಸ್ವಲ್ಪ ಸಮಾಧಾನ ವರ್ತಿಸಿ. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರು ಗಲಾಟೆ ಮಾಡಬೇಡಿ. ಗಲಾಟೆ ಮಾಡೋದ್ರಿಂದ ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. ಸಮಾಧಾನ ವರ್ತಿಸಿ. ಗೌಡ್ರೆ, ಇಷ್ಟು ಕೋಪ ಮಾಡ್ಕೊಬೇಡ್ರಿ, ಸಮಾಧಾನ ವರ್ತಿಸಿ.
ಶಿವಮೊಗ್ಗದ ಹೊಂಗಿರಣ ಸಂಸ್ಥೆ ಮತ್ತು Vasavi Vidyalaya, Youth Hostel Association of India ಈ ಮೂರು ಸಂಸ್ಥೆಗಳು ಒಗ್ಗೂಡಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರಿನ ಸ್ವಾತಂತ್ರ್ಯ ಹೋರಾಟದ ಕಥೆಯನ್ನು ನಾಟಕವನ್ನಾಗಿ ಮಾಡಿದ್ದೇವೆ. ಏಸೂರ ಕೊಟ್ಟರು ಈಸೂರ ಕೊಡೆವು ಅನ್ನುವುದು ನಾಟಕದ ಶಿರೋನಾಮೆ. ಈ ನಾಟಕ ಇವತ್ತು ಅಂದರೆ ಭಾನುವಾರ 14ನೇ ತಾರೀಕು ಸಂಜೆ 7 ಗಂಟೆಗೆ ಸರಿಯಾಗಿ ನಾಟಕ ಆರಂಭ ಆಗ್ತದೆ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ. ಹಾಗೆಯೇ ಸೋಮವಾರ ಕೂಡ ಇದೇ ನಾಟಕ ಮತ್ತೊಂದು ಪ್ರದರ್ಶನ ಇರ್ತದೆ, ಅದು ಕೂಡ ಸಂಜೆ 7 ಗಂಟೆಗೆ ಇರ್ತದೆ. ದಯಮಾಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದು ಶಿವಮೊಗ್ಗ ಜಿಲ್ಲೆ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂತಹ ಕೊಡುಗೆಯನ್ನು ಗಮನಿಸಬೇಕು. ಈ ನಾಟಕವನ್ನು ನಾವು ಅತ್ಯಂತ ನೈಜವಾಗಿ ಹೆಚ್ಚು ವೈಭವೀಕರಿಸದೆ ಏನು ನಡೆದಿತ್ತು ಅದನ್ನು ಇವತ್ತಿನ ಯುವಜನತೆಗೆ, ಮಕ್ಕಳಿಗೆ ದಾಟಿಸಬೇಕು ಅನ್ನುವ ಪ್ರಯತ್ನದಲ್ಲಿ ಈ ನಾಟಕವನ್ನು ಮಾಡಿದ್ದೇವೆ. ದಯಮಾಡಿ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಭದ್ರಾವತಿ ತಾಲೂಕು ಡಿಬಿಹಳ್ಳಿಯ ಪದ್ಮದೀಪ ಪಬ್ಲಿಕ್ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ ಹಾಗೂ ನಟ ಪುನೀತ್ ರಾಜ್ಕುಮಾರ್ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು Kannada Medium ಸುದ್ದಿ ವಾಹಿನಿಯ ಪ್ರಧಾನ ಸಂಪಾದಕ ಹೊನ್ನಾಳಿ ಚಂದ್ರಶೇಖರ್ ಉದ್ಘಾಟಿಸಿ, ಭಾಷೆ ನಮ್ಮ ಅಸ್ಮಿತೆ, ರಾಜಕೀಯ ನಮ್ಮ ಚಿಂತನೆ, ಸಂಸ್ಕೃತಿ ನಮ್ಮ ಬದುಕು, ಈ ಮೂರು ವಿಚಾರಗಳು ಒಂದಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಚರ್ಚೆ ಆಗ್ತಾ ಇರೋದು ವಿಶೇಷ ಎಂದರು. ರಂಗಕಲಾ ಶಿಕ್ಷಕ ವೆಂಕಟೇಶ್ವರ್ ಕೆ, ಪದ್ಮದೀಪ ಸಮೂಹ ಸಂಸ್ಥೆಯ ಆಡಳಿತಾಧಿಕಾರಿ ಪ್ರಶಾಂತ್ TR ಮಾತನಾಡಿದರು. ಸಂಸ್ಥೆಯ ಅಧ್ಯಕ್ಷ ಕಿರಣ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ರು. ಪ್ರಾಂಶುಪಾಲ ತಂಗರಾಜು ಕೆ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಿತು.
ವಂದಿಸುತ್ತಾ ನನ್ನ ವಂದನಾರ್ಪಣೆಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಭುವನೇಶ್ವರಿ.
ಧನ್ಯವಾದಗಳು ಸರ್. ಮುಕ್ತ ಮನಸ್ಸಿನ ಹೂಗಳೇ ಮುಕ್ತತೆಯ ತೋಟದಲ್ಲಿ ಅರಳುವ ಹೂಗಳು. ಬಣ್ಣದ ಭೇದ ಭಾವ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು.
ಲಿಪಿ ಯಾವ್ದಾದ್ರು ಇದ್ರೆ ಅದು ಕನ್ನಡ. ಇದು ನಿಜಕ್ಕೂ ತುಂಬಾ ಹೆಮ್ಮೆ ಪಡೋ ವಿಷಯ. ಆಮೇಲೆ ಕನ್ನಡವನ್ನ ನೀವು ಹೇಗೆ ಆಡ್ತಿರೋ ಹಾಗೆ ಬರಿಬಹುದು, ಕನ್ನಡವನ್ನ ನೀವು ಹೇಗೆ ಬರೀತಿರೋ ಹಾಗೆ ಆಡಬಹುದು. ಹೀಗೆ ಆಡಲಿಕ್ಕೆ, ಆಡಿದ ಹಾಗೆ ಬರೀಲಿಕ್ಕೆ ಬರುವ, ಬರೆದ ಹಾಗೆ ಆಡ್ಲಿಕ್ಕೆ ಬರುವ ಜಗತ್ತಿನ ಏಕೈಕ
ಮೈಸೂರು ಕೇಂದ್ರಿತ, ಈಗ ನಾನು ಅದನ್ನೇ ಚರ್ಚೆ ಮಾಡ್ತಾ ಇದ್ದೆ, ಮೈಸೂರು ಕೇಂದ್ರಿತ ಆಗಿರುವಂತಹ ಕನ್ನಡ ಭಾಷೆ ಅದು ಸಂಸ್ಕೃತ ಬೇಸಾಗಿ ಇವತ್ತು ವರ್ಕ್ ಆಗ್ತಾ ಇದೆ. ಹಾಗೆ ನೋಡಿದ್ರೆ ಸಂಸ್ಕೃತದಲ್ಲಿರುವಂತಹ ಎಷ್ಟೋ ಲಕ್ಷಣಗಳು ನಮ್ಮ ಕನ್ನಡ ಭಾಷೆಯಲ್ಲಿ ಇಲ್ಲ. ಭಾಷಾ ಲಕ್ಷಣ ಅಂತ ಹೇಳಿದ್ರೆ ಆ ಸೂಕ್ಷ್ಮಗಳು ನಿಮ್ಗೆ ಅರ್ಥ ಹೋಗುತ್ತೆ. ಬಟ್ ಅದನ್ನ ಇನ್ ಡೆಪ್ತ್ ಆಗಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಬಟ್ ಕನ್ನಡ ಭಾಷೆಗೆ ತನ್ನದೇ ಆಗಿರುವಂತಹ ಒಂದು ವಿಶೇಷವಾಗಿರುವಂತಹ ಸ್ಥಾನಮಾನ ಇದೆ. ಜೊತೆಗೆ ಈ ಭಾಷೆಯನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಬರೀ ನವೆಂಬರ್ ತಿಂಗಳಲ್ಲಿ ಅಷ್ಟೇ ಆಚರಣೆ ಮಾಡೋದಲ್ಲ, ನಾವು ಪ್ರತಿ ದಿವಸ ನಮ್ಮ ಭಾಷೆಯನ್ನ ಮಾತಾಡ್ತಾ ಮಾತಾಡ್ತಾ ಈ ಭಾಷೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಹೋಗ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಭಾಷೆಗೆ ಹಲವಾರು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕ್ರಿಸ್ತ ಪೂರ್ವ ಕಾಲಘಟ್ಟದಿಂದ ನಾನು ಯೋಚನೆ ಮಾಡ್ತಾ ಹೋದ್ರೆ ಹಲ್ಮಿಡಿ ಶಾಸನ ಅಂತ ನಾವು.
ಹೆಸರು ಅಸ್ತಿತ್ವಕ್ಕೆ ಬಂದಾಗ ತುಂಬ ಟೂರಿಸ್ಟ್ ಪ್ಲೇಸ್ಗಳು ಮೂಡಿದವು. ಕನ್ನಡಕ್ಕಾಗಿ ಹೋರಾಡಿದ ಮಹನೀಯರಲ್ಲಿ ರಾ.ಹ. ದೇಶಪಾಂಡೆ, ರೊದ್ದ ಶ್ರೀನಿವಾಸರಾವ್, ಆಲೂರು ವೆಂಕಟರಾಯ್ ಮತ್ತು ಡೆಪ್ಯೂಟಿ ಚನ್ನಬಸಪ್ಪನವರು ಮಹನೀಯರು. ಧನ್ಯವಾದಗಳು.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ದತ್ತ ಮಲಾಧಾರಿಗಳ ಮೇಲೆ ಹಲ್ಲೆ ಆರೋಪ ಪ್ರಕರಣ, ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು. ಚಿಕ್ಕಮಗಳೂರಿನಲ್ಲಿ ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆಗ್ರಹ. ರಾಜ್ಯದಲ್ಲಿ ಸೃಷ್ಟಿಯಾಗುತ್ತಾ 2 ಡಿಸಿಎಂ ಹುದ್ದೆ, ಸಿಎಂ ದೆಹಲಿ ಭೇಟಿ ವೇಳೆ ಉಪಮುಖ್ಯಮಂತ್ರಿ ಹುದ್ದೆ ಕುರಿತು ಚರ್ಚೆ, ಕುತೂಹಲ ಕೆರಳಿಸಿದ ಆಕಾಂಕ್ಷಿಗಳ ಹೆಸರು. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ವಿದ್ಯುತ್ ಕಣ್ಣ ಮುಚ್ಚಾಲೆ, ಕರೆಂಟ್ ಇಲ್ಲದೆ ಆಸ್ಪತ್ರೆಯಲ್ಲಿ ಸಾರ್ವಜನಿಕರ ಪರದಾಟ, ಎಕ್ಸ್ರೇ ವಿಭಾಗದಲ್ಲಿ ಸಾಲುಗಟ್ಟಿ ನಿಂತ ಜನರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium 24x7. ಸಂಭವಿಸು ಸಮಸ್ತರ ನಡುವೆ.
ಇದೇ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಲ್ಲಿ ಆಯೋಜನೆಯಾಗಿದೆ ಮಲೆನಾಡು ಉತ್ಸವ.